ಮೇಲೆ ಗುಡ್ಡ ಪೂರ್ತಿ ಕುಸಿತ ರೋಡ್ ಪೂರಾ ಸ್ಟಾಪ್ ರೋಡ್ ಪೂರಾ ಬಂದಾಗದೆ ಇಂಪಾರ್ಟೆಂಟ್ ಯಾರು ಬರ್ಲಿಲ್ಲ ಆಗಿದ್ದೀನಿ ಮಾಡಬೇಕಿತ್ತು ಗುಡ್ಡ ಕುಸಿತಾ ಇದೆ ಇಲ್ಲಿ ಕುಸಿತಾ ಇದೆ ಇಲ್ಲಿ ಸಮೀಪ ಇದ್ದೀನಿ ಹೈವೇ ರಾಷ್ಟ್ರೀಯ ಹೆದ್ದಾರಿ ಗಂಗಾವಳಿ ತಕ್ಷಣ ಹೌದು ಸರ್ ಇದೊಂದು ಬ್ರೇಕಿಂಗ್ ಯಾರು ಪೂರಾಂಗ್ ನಾನು ಕಳಿಸಿದೆ ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ ಈಗ ಸುದ್ದಿ ಹೊಡಿತಾ ಇದ್ದೀನಿ ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀನು ಹೋಗಿದೆ ಅಂಗಡಿ ಒಳಗೆ ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು ಅಂಗಡಿ ಅಂಗಡಿಯವರು ಪೂರ್ತಿ ಹೊಸ ಜನ ಜೀವಂತ ಸಮಾಧಿ ಆಗಿತ್ತು ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿತ ಬಿಟ್ಟರೆ ರೋಡ್ ಪೂರಾ ಸ್ಟಾಪ್ ರೋಡ್ ಪೂರಾ ಬಂದಾಗದೆ ಇಂಪಾರ್ಟೆಂಟ್ ಯಾರು ಬರಲಿಲ್ಲ ಆಗಿದೆ ಅಂತ ಮಾಡಲಿಕ್ಕೆ ಸರ್ ಸುದ್ದಿ ಮತ್ತು ಗುಡ್ಡ ಕುಸಿತಾ ಇದೆ ಇಲ್ಲಿ ಕುಸಿತ ಇದೆ ಇಲ್ಲಿ ಸಮೀಪ ಇದ್ದೀನಿ ಸರ್ ನಾನು ಗೊತ್ತಿಲ್ಲ ಹೈವೇ ರಾಷ್ಟ್ರೀಯ ಹೆದ್ದಾರಿ ಗಂಗಾವಳಿ ಸೇತುವೆ ಆದ ತಕ್ಷಣ ನಾನು ಕಳಿಸಿದೆ ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ ಈಗ ಸುದ್ದಿ ಸಂತ ಇದ್ದೀನಿ ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ಅಂಗಡಿ ಒಳಗೆ ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು ಅಂಗಡಿ ಎಷ್ಟು ಜನ ಜೀವಂತ ಸಮಾಧಿ